ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಗುರುಬಲ ಅಂತಂದರೆ ಏನು? ಗುರುಬಲ ಇದ್ದಾಗ ವಿವಾಹ ಆಗುತ್ತಾ? ಗುರುಬಲ ಇಲ್ದಿದ್ರೆ ವಿವಾಹ ಆಗಲ್ವಾ? ಗುರುಬಲ ಇದ್ದಾಗ ನಾವು ಜಾತಕವನ್ನು ತೋರಿಸೋದು ಅಥವಾ ವಿವಾಹ ಕಾರ್ಯಕ್ಕೆ ತಯಾರಿಯನ್ನು ಮಾಡ್ಕೊಳ್ಳೋದು ಒಳ್ಳೆಯದ, ಅಥವಾ ಆ ಒಂದು ಗುರುಬಲ ಇದ್ದಾಗ ವಿವಾಹ ಮಾಡೋದು ಒಳ್ಳೆಯದ? ಹೀಗೆ ಇದರ ಬಗ್ಗೆ ಇವತ್ತಿನ ದಿವಸ ನೋಡೋಣ. ಗುರುಬಲ ಅಂತಂದರೆ ಏನು? ಗುರು ಅಂತಂದರೆ ಶುಭ ಗ್ರಹ, ಅತ್ಯಂತ ಶುಭ ಗ್ರಹ ಅಂತ ಪರಿಗಣಿಸಲಾಗತ್ತೆ. ಅದಕ್ಕೆ ಗುರು ಚೆನ್ನಾಗಿದ್ದಾಗ, ಗುರು ಜಾತಕದಲ್ಲಿ ಬಲ ಇದ್ದಾಗ ಶುಭ ಕಾರ್ಯಕ್ಕೂ ಬಲ ಬರುತ್ತೆ ಅನ್ನುವಂಥದ್ದು ಒಂದು ನಂಬಿಕೆ. ಹಾಗೆಯೇ ಗುರು ಅಂತಂದ ತಕ್ಷಣ ನಾವು ಹಳದಿಯ ಸಂಕೇತ ಅಲ್ಲಿ ಏನು ಮಾಡ್ತೀವಿ? ಅರಿಶಿಣವನ್ನು ಏನು ಮಾಡ್ತೀವಿ? ಶುಭ ಕಾರ್ಯದ ಸಂಕೇತಿಕವಾಗಿ ಬಳಸ್ತೀವಿ. ಹೀಗೆ ಗುರು ಅಂತಂದರೆ ಒಂದು ಶುಭದ ಕಾರ್ಯ ಆಗುವಂಥದ್ದು, ಒಂದು ಶ್ರೇಷ್ಠ ಕಾರ್ಯ ಆಗುವಂಥದ್ದು ಅನ್ನೋ ನಂಬಿಕೆಯಿಂದ ಗುರುಬಲ ಅನ್ನುವಂಥದ್ದು ಬಂತು. ಗುರುಬಲವನ್ನು ಹೇಗೆ ನೋಡಲಾಗುತ್ತೆ ಒಂದು ಜಾತಕದಲ್ಲಿ? ಕೆಲವರು ರಾಶಿಯಿಂದ ತೆಗೆದುಕೊಳ್ತಾರೆ. ಆದರೆ ರಾಶಿಯಿಂದ ತೆಗೆದುಕೊಳ್ಳುವಂಥದ್ದು ನಾವು ಜಾತಕವನ್ನು ನೋಡುವಾಗ ಎಲ್ಲಿಂದ ನೋಡ್ತೇವೆ? ಲಗ್ನದಿಂದ ನೋಡ್ತೇವೆ. ಅದಕ್ಕೆ ಲಗ್ನ ಅಂತ ಇಲ್ಲಿ ಬಳಸ್ಕೊಳ್ಳೋದು ಸೂಕ್ತ. ಆದರೆ ಕೆಲವರು ರಾಶಿಯಿಂದ ಎಣಿಸ್ತಾರೆ. ಸರಿ, ಅದನ್ನು ರಾಶಿ ಅಂತ ಇಟ್ಕೊಳ್ಳೋಣ ಅಥವಾ ಲಗ್ನ ಅಂತ ತೆಗೆದುಕೊಳ್ಳೋಣ. ಇದ್ದಾಗ ಅಲ್ಲಿ ಗುರುಬಲವನ್ನು ಹೇಗೆ ನೋಡಲಾಗುತ್ತೆ? ಲಗ್ನ ಅಥವಾ ರಾಶಿಯಿಂದ ಎರಡನೇ ಮನೆ, ಐದನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, 11ನೇ ಮನೆಯಲ್ಲಿ ಗುರು ಇದ್ದರೆ ಲಗ್ನ ಅಥವಾ ರಾಶಿಯಿಂದ 2, 5, 7, 9, 11ನೇ ಮನೆಯಲ್ಲಿ ಗುರು ಇದ್ದರೆ, ಯಾವ ಗುರು ಇದು? ಗೋಚಾರದ ಗುರು ಇದ್ದರೆ, ಲಗ್ನ ಕುಂಡಲಿಯಲ್ಲಿ ಯಾವುದಾದ್ರೂ ಒಂದು ಮನೆಯಲ್ಲಿ ಇರುತ್ತೆ ಗುರು, ಅದು ಯಾವುದೇ ಮನೆಯಲ್ಲಿ ಇರ್ಬೋದು. ಆದರೆ ಗೋಚಾರದ ಗುರು ಬಂದು ಆ ಮನೆಗಳಲ್ಲಿ ಕುಳಿತುಕೊಂಡಾಗ ಅದನ್ನು ಗುರುಬಲ ಅಂತ ಹೇಳಾಗತ್ತೆ. ಆದರೆ ಈ ಗುರುಬಲದ ಬಗ್ಗೆ ಉಲ್ಲೇಖಗಳು ಪರಾಶರ ಮಹರ್ಷಿಗಳ ಬೃಹತ್ ಹೋರಾಶಾಸ್ತ್ರದಲ್ಲಿ ಇಲ್ಲ. ಆದರೆ ಇದನ್ನು ಒಂದು ಭಾವನೆಯಿಂದ ನಂತರ ಗುರುಬಲ ಇದ್ದರೆ ಚೆನ್ನಾಗತ್ತೆ, ಗುರುಬಲ ಇದ್ದರೆ ವಿವಾಹ ಆಗತ್ತೆ ಅನ್ನುವಂತಹ ಭಾವನೆಗಳು ಬೆಳೆದುಕೊಂಡು ಬಂದವು.
ಆದರೆ ಈಗ ನಾವು ನೋಡಬೇಕಾದಂಥ ವಿಷಯ, ಗುರುಬಲ ಇದ್ದಾಗ ವಿವಾಹ ಆಗತ್ತಾ, ಗುರುಬಲ ಇಲ್ದಿದ್ರೆ ವಿವಾಹ ಆಗಲ್ವಾ? ಗುರುಬಲ ಇದ್ದಾಗ ನಾವು ನೋಡಬೇಕಾ ಜಾತಕಗಳನ್ನ, ಅಂದರೆ ವಿವಾಹಕ್ಕೋಸ್ಕರ ನಾವು ತೋರಿಸ್ಬೇಕಾ ಅನ್ನುವಂಥದ್ದು. ಇಲ್ಲಿ ನಾವು ಯೋಚನೆ ಮಾಡಬೇಕಾಗತ್ತೆ. ಏನಂತಂದರೆ, ಒಬ್ಬ ವ್ಯಕ್ತಿಗೆ ನಾವು ಅಂದ್ಕೊಳ್ಳ ಒಂದು 25ನೇ ವರ್ಷಕ್ಕೆ ಜಾತಕವನ್ನು ಆಚೆಗೆ ಹಾಕೋಣ ಅಂತ ತೀರ್ಮಾನ ಮಾಡಿದ್ವಿ. 25ನೇ ವರ್ಷಕ್ಕೆ ನಾವು ಅವನಿಗೆ ಜಾತಕವನ್ನು ಆಚೆಗೆ ಹಾಕಿದ್ವಿ. ಆದರೆ ಆಗ ಏನಾಯಿತು, ಹೋಗಲಿ ಗುರುಬಲ ಇರಲಿಲ್ಲ ಅಂತ ಅಂದ್ಕೊಳ್ಳೋಣ. 2 ವರ್ಷ ಆದಮೇಲಾದರೂ, ಅಂದರೆ 2ನೇ ಮನೆ, 5ನೇ ಮನೆ, 9ನೇ ಮನೆ, ಹೀಗೆ 2-3 ವರ್ಷಗಳ ಅಂತರದಲ್ಲಂತೂ ಗುರು ಗೋಚಾರದಲ್ಲಿ ಬರ್ತಾನ. ಯಾಕೆ ಅಂತಂದರೆ ಒಂದೊಂದು ವರ್ಷಕ್ಕೆ ಗುರು ಒಂದೊಂದು ಮನೆಯನ್ನು ಕ್ರಮಿಸ್ತಾನೆ. ಅಂತಂದಮೇಲೆ ಒಂದೊಂದು ವರ್ಷ ಕ್ರಮಿಸ್ತಾ ಬಂದಾಗ ಅಂದ್ಕೊಳ್ಳೋಣ, ಈಗ 25ನೇ ವರ್ಷದಲ್ಲಿ ಹುಡುಗ ಅಥವಾ ಹುಡುಗಿ ಇದ್ದಾರೆ. ಆಗ ಗೋಚಾರದ ಗುರು ಬಂದು ಅವರ ಒಂದು ಲಗ್ನ ಅಥವಾ ರಾಶಿಯಿಂದ, ಇಲ್ಲಿ ನಾವು ಲಗ್ನ ಅಂತ ತೆಗೆದುಕೊಳ್ಳೋಣ, ಓಕೆ, ಲಗ್ನದಿಂದ ಅಂದ್ಕೊಳ್ಳೋಣ 1ನೇ ಮನೆಯಲ್ಲಿದ್ದಾನೆ. ಓಕೆ, ಗುರುಬಲ ಇಲ್ಲ, ಆಗ ಜಾತಕವನ್ನು ತೋರಿಸಲಾಗಿದೆ. ಓಕೆ, 1 ವರ್ಷ ಆಯಿತು, ಅಂದರೆ 26ನೇ ವರ್ಷ ಆಯಿತು. 26ನೇ ವರ್ಷಕ್ಕೆ ಏನಾಯಿತು, 2ನೇ ಮನೆಗೆ ಬರ್ತಾರೆ. ಆಗ ನಾವೇನು ಅಂದ್ಕೊಂಡ್ವಿ, 1 ವರ್ಷ ಆಯಿತು, ಗುರು ಲಗ್ನದಿಂದ 2ನೇ ಮನೆಗೆ ಬಂದ, ಗುರುಬಲ ಬಂತು ಅಂತ ಭಾವಿಸಿದ್ವಿ. ಓಹೋ, ನಾವು ಗುರುಬಲ ಇಲ್ದಿದ್ದಾಗ ಆಚೆ ಹಾಕಿದ್ವಿ, ಈಗ ಗುರುಬಲ ಬಂತು, ಈ ವರ್ಷ ವಿವಾಹ ಆಗತ್ತೆ. ಸರಿ, 1 ವರ್ಷ ನೋಡ್ತಾರೆ, 1 ವರ್ಷ ಆದರೂ ಆಗಲಿಲ್ಲ. ಸರಿ, ಗುರು ಏನಾಗ್ಬಿಡ್ತಾನೆ, 3ನೇ ಮನೆಗೆ, ಲಗ್ನದಿಂದ 3ನೇ ಮನೆಗೆ ಕ್ರಮಿಸ್ತಾನೆ. ಆಗ ಮತ್ತೆ ಗುರುಬಲ ಹೋಯಿತು. ಈ ರೀತಿ ಹಾಗಾದರೆ ವ್ಯಕ್ತಿಗೆ ಒಂದು 5-6 ವರ್ಷಗಳ ಕಾಲ ಎಷ್ಟು ಹುಡುಕಿದ್ರೂ ಮದುವೆ ಆಗಿಲ್ಲ ಅಂತಂದರೆ ಹೋಗಲಿ, ಅಥವಾ ಒಂದು 4 ವರ್ಷಗಳ ಕಾಲ ಹುಡುಕಿದ್ರೂ ಮದುವೆ ಆಗಿಲ್ಲ ಅಂತಂದರೆ, ಹಾಗಾದರೆ ಇಲ್ಲಿ ಗುರುಬಲದ ಪಾತ್ರ ಏನು? ಅದಕ್ಕೆ ಇಲ್ಲಿ ಗುರುಬಲ ಅಂತ ಅಲ್ಲ, ಕೆಲವರಿಗೇನಾಗುತ್ತೆ, ಗುರುಬಲ ಇಲ್ದಿದ್ದಾಗಲೂ ವಿವಾಹ ಆಗುತ್ತೆ, ಕೆಲವರಿಗೆ ಗುರುಬಲ ಇದ್ದಾಗಲೂ ವಿವಾಹ ಆಗುತ್ತೆ, ಕೆಲವರಿಗೆ ಗುರುಬಲ ಇದ್ದಾಗಲೂ ಸಹಿತ ವಿವಾಹ ಆಗಲ್ಲ. ಈ ರೀತಿ ಇದ್ದಾಗಲೂ ವಿವಾಹ ಆಗಲ್ಲ, ಗುರುಬಲ ಇಲ್ಲದೆ ಇರುವಾಗ ವಿವಾಹ ಆಗತ್ತೆ. ಇಂತಹ ಕಂಡೀಷನಲ್ಲಿ ನಾವು ಗುರುಬಲವನ್ನೇ ನಂಬಿಕೊಳ್ಳೋದು ಅಥವಾ ಗುರುಬಲವನ್ನೇ ನೋಡೋದು ಎಷ್ಟು ಸೂಕ್ತ, ಎಷ್ಟು ಸರಿ ಅಂತ ನಾವು ಯೋಚನೆ ಮಾಡಬೇಕು.
ಗುರುಬಲವನ್ನು ಕೆಲವರು ಏನು ಮಾಡ್ತಾರೆ ಅಂತಂದರೆ, ನನ್ನ ಮಗಳಿಗೆ ಅಥವಾ ನನ್ನ ಮಗನಿಗೆ ಈ ವರ್ಷ ಗುರುಬಲ ಇಲ್ಲ, ಅದಕ್ಕೆ ನಾವು ಮುಂದಿನ ವರ್ಷದಿಂದ ನೋಡ್ತೇವೆ. ಸರಿ, ಈ ವರ್ಷ ಏನಾಗಿರುತ್ತೆ, ಒಳ್ಳೊಳ್ಳೆಯ ಜಾತಕಗಳು ಬಂದಿರುತ್ತೆ, ಒಳ್ಳೊಳ್ಳೆಯ ಒಂದು ಸಂಬಂಧಗಳು ಬಂದಿರುತ್ತೆ, ಆದರೆ ಇವರು ಬಿಟ್ಕೊತಾರೆ. ಯಾಕೆ? ಗುರುಬಲ ಇಲ್ಲ, ಗುರುಬಲ ಇಲ್ಲ, ಅದಕ್ಕೆ ಮದುವೆ ಆಗಲ್ಲ, ಅದಕ್ಕೆ ನಾವು ಗುರುಬಲ ಇಲ್ಲದಿದ್ದರೆ ನಾವು ನೋಡಬಾರ್ದು. ಆದರೆ ನೆಕ್ಸ್ಟ್ ಇಯರಿಂದ ನೋಡೋದಕ್ಕೆ ಪ್ರಾರಂಭ ಮಾಡ್ತಾರೆ ಗುರುಬಲ ಇದೆ ಅಂತ. ಆದರೆ ಒಂದೆರಡು ವರ್ಷ ಕ್ರಮಿಸುತ್ತೆ. ಯಾಕೆ ಅಂತಂದರೆ ಈಗ ಆಯ್ಕೆಗಳು ಹುಡುಗ ಅಥವಾ ಹುಡುಗಿಗೆ ಇಬ್ಬರಿಗೂ ಇದೆ. ಏನು ಮಾಡ್ತಾರೆ, ನೋಡ್ತಾರೆ, ಹಾಂ ಇವರು ಬೇಡ ಅನಿಸುತ್ತೆ, ಇವ್ರು ಬೇಕು ಅನಿಸುತ್ತೆ, ಆಮೇಲೆ ಮಾತುಕತೆಗಳಾಗಬೇಕು, ನೋಡಬೇಕು, ಆನಂತರ ಬಹಳ ಇಬ್ಬರಿಗೂ ಹೊಂದಾಣಿಕೆ ಹಾಂ ಆಯಿತು ಅನ್ನೋ ಪಕ್ಷದಲ್ಲಿ ವಿವಾಹ ಮಾಡಲಿಕ್ಕೆ ಯೋಚನೆ ಮಾಡ್ತಾರೆ. ಈ ರೀತಿ ಹಲವಾರು ಸರಿ ಏನಾಗುತ್ತೆ, ಹಲವಾರು ವರ್ಷಗಳೇ ಎಳೆದು ಹೋಗ್ಬಿಡತ್ತೆ. ಅದಕ್ಕೆ ಇಲ್ಲಿ ಗುರುಬಲ ಅನ್ನೋದಕ್ಕಿಂತ ಮುಖ್ಯವಾಗಿ ದಶಾಭುಕ್ತಿಗಳು ಚೆನ್ನಾಗಿದ್ದಾಗ, ಅದಕ್ಕೆ ಅಂತರ್ಭುಕ್ತಿಗಳು ಸಪೋರ್ಟ್ ಮಾಡಿದಾಗ, ಆಗ ವಿವಾಹದ ಕಾಂಬಿನೇಷನ್ನು ಅಲ್ಲಿ ಚೆನ್ನಾಗಿ ಬಂದಿದ್ದಾಗ ವಿವಾಹ ಆಗೇ ಆಗತ್ತೆ. ಒಂದು ವೇಳೆ ದಶ ಲಾಂಗ್ ಪೀರಿಯಡ್ ಅಂದ್ಕೊಳ್ಳೋಣ, ಭುಕ್ತಿಯಲ್ಲಿ ವಿವಾಹದ ಕಾಂಬಿನೇಷನ್ ಒಂದು ವೇಳೆ ಚೆನ್ನಾಗಿ ಬಂದಿಲ್ಲ ಅಥವಾ ಅಂತರ್ಭುಕ್ತಿನೂ ಸಪೋರ್ಟ್ ಮಾಡ್ತಿಲ್ಲ ಅಂದರೆ ಆಗ ವಿವಾಹ ಆಗಲ್ಲ. ಈ ರೀತಿ ನಾವು ದಶಾಭುಕ್ತಿನೂ ಸಹಿತ ನೋಡಬೇಕಾದದ್ದು ತುಂಬ ಇಂಪಾರ್ಟೆಂಟ್. ಈಗಿನ ಪ್ರೆಸೆಂಟ್ ಏನು ನಡೀತಾ ಇದೆ ಅದಕ್ಕೆ ನಾವು ಸ್ವಲ್ಪ ಯೋಚನೆ ಮಾಡಬೇಕು. ಗುರುಬಲವನ್ನೇ ನಂಬಿಕೊಂಡು ಅಥವಾ ಗುರುಬಲ ಇದ್ದರೆ ಹಾಗಾಗತ್ತೆ, ವಿವಾಹ ಆಗತ್ತೆ ಅನ್ನುವಂಥದ್ದು ಎಲ್ಲಿಯೂ ಆ ರೀತಿಯಾದಂತಹ ಪರಾಶರ ಮಹರ್ಷಿಗಳು ಅಥವಾ ಅಸ್ಟ್ರಾಲಜಿಯ ಒಂದು ಗ್ರಂಥಗಳಲ್ಲಿ ಆ ರೀತಿಯಾದಂಥ ಉಲ್ಲೇಖಗಳು ಇಲ್ಲದೇ ಇರೋದ್ರಿಂದ, ಮತ್ತು ಅದು ಪ್ರಾಕ್ಟಿಕಲ್ಲಾಗಿಯೂ ಪ್ರಾಕ್ಟಿಕಲ್ಲಾಗಿ ನಡೀತಾ ಇಲ್ಲದೇ ಇರೋದ್ರಿಂದ ನಾವು ದಶಾಭುಕ್ತಿಯನ್ನು ಸೂಕ್ತವಾಗಿ ಅನಲೈಸ್ ಮಾಡಿ ವಿವಾಹವನ್ನು ಆಗತ್ತೋ ಇಲ್ಲೋ ವಿವಾಹದ ಬಗ್ಗೆ ನೋಡಿಕೊಳ್ಳುವಂಥದ್ದು ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ ಅದು ನಮಗೆ ಏನಾಗ್ಬಿಡುತ್ತೆ, ನಾವು ಇದ್ದಾಗ ಒಳ್ಳೊಳ್ಳೆಯದು ಬಂದಾಗ ಬಿಟ್ಕೊಳ್ಳುವಂಥದ್ದು, ಒಳ್ಳೆಯದು ಇಲ್ಲದೆ ಇರುವಾಗ ಹುಡುಕ್ತಕ್ಕಂಥದ್ದು, ಆಮೇಲೆ ಮದುವೆ ಆಗಿಲ್ಲ ಆಗಿಲ್ಲ ಅಂತ ಅಂದ್ಕೊಳ್ತಕ್ಕಂಥದ್ದು ಅದು ಸರಿಯಲ್ಲ. ಇದಾಗಿತ್ತು ಇವತ್ತಿನ ಗುರುಬಲದ ಬಗ್ಗೆ ಒಂದು ಚಿಕ್ಕ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.